ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ. ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ. ಆರತಿ ಮಾಡೋಣ ಭಕ್ತಿಯ ಬೆಳಕಲಿ, ಆರತಿ ಬೆಳಗೋಣ ಆತ್ಮಜ್ಯೋತಿಯಲಿ, ಆರತಿ ಬೆಳಗೋಣ ಆತ್ಮಜ್ಯೋತಿಯಲಿ. ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಬೆಳಗೋಣ ಬನ್ನಿ ಶೇಷದೇವಗೆ. ಭೂಮಿಯ ಹೊತ್ತಿರುವಂಥ ಆದಿಶೇಷಗೆ, ಸ್ವಾಮಿ ಶೇಷದೇವಗೆ ವಾರುಣಿಪತಿಗೆ. ಭೂಮಿಯ ಹೊತ್ತಿರುವಂಥ ಆದಿಶೇಷಗೆ, ಸ್ವಾಮಿ ಶೇಷದೇವಗೆ ವಾರುಣಿಪತಿಗೆ. ಕಾಮಜನಕನ ಹಾಸಿಗೆ ಆದವನಿಗೆ, ಕಾಮಜನಕನ ಹಾಸಿಗೆ ಆದವನಿಗೆ, ಕಾಮಹರಣ ಕಂಠಹಾರವಾದವನಿಗೆ, ಕಾಮಹರಣ ಕಂಠಹಾರವಾದವನಿಗೆ. ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ. ಹೆಡೆ ಅಗಲಿಸಿ ಹರಸುವ ದೇವನಿಗೆ, ಎಡಬಿಡದೆ ಕಾಯುವ ನಾಗಪ್ಪನಿಗೆ. ಹೆಡೆ ಅಗಲಿಸಿ ಹರಸುವ ದೇವನಿಗೆ, ಎಡಬಿಡದೆ ಕಾಯುವ ನಾಗಪ್ಪನಿಗೆ. ಅಡವಿಯೊಳಗೆ ಹುತ್ತದಲ್ಲಿ ಇರುವವನಿಗೆ, ಅಡವಿಯೊಳಗೆ ಹುತ್ತದಲ್ಲಿ ಇರುವವನಿಗೆ, ಕಡಲೆ ಅರಳು ಅಕ್ಕಿ ಅತಿ ಪ್ರಿಯನಿಗೆ, ಕಡಲೆ ಅರಳು ಅಕ್ಕಿ ಅತಿ ಪ್ರಿಯನಿಗೆ. ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ. ನಾಗರ ಪಂಚಮಿ ಪರ್ವದಿ ಪೂಜೆ ಮಾಡಿ, ನಾಗಪ್ಪಗೆ ತನಿ ಎರೆದು ನೈವೇದ್ಯ ಮಾಡಿ. ನಾಗರ ಪಂಚಮಿ ಪರ್ವದಿ ಪೂಜೆ ಮಾಡಿ, ನಾಗಪ್ಪಗೆ ತನಿ ಎರೆದು ನೈವೇದ್ಯ ಮಾಡಿ. ಜಗದೀಶ ಬಾಲಗೋಪಾಲ ವಿಠಲ ಪ್ರಿಯ, ಜಗದೀಶ ಬಾಲಗೋಪಾಲ ವಿಠಲ ಪ್ರಿಯ, ನಾಗಪ್ಪಗೆ ಶರಣಾಗಿ ಶಿರವ ಬಾಗುತ, ನಾಗಪ್ಪಗೆ ಶರಣಾಗಿ ಶಿರವ ಬಾಗುತ. ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ. ಆರತಿ ಮಾಡೋಣ ಭಕ್ತಿಯ ಬೆಳಕಲಿ, ಆರತಿ ಬೆಳಗೋಣ ಆತ್ಮಜ್ಯೋತಿಯಲಿ, ಆರತಿ ಬೆಳಗೋಣ ಆತ್ಮಜ್ಯೋತಿಯಲ್ಲಿ. ಆರತಿ ಬೆಳಗೋಣ ಬನ್ನಿ ನಾಗಪ್ಪನಿಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ, ಆರತಿ ಎತ್ತೋಣ ಬನ್ನಿ ಶೇಷದೇವಗೆ. ಧನ್ಯವಾದಗಳು.